ಇದರಲ್ಲಿ 18, 19, 20 ಅಂತಿದೆ. 18 ತಾರೀಕಿನಲ್ಲಿ ಇನ್ನೊಂದು ಕಾರ್ಯಕ್ರಮ, ಒಂದು ಸಮಾಜದ ನಮ್ಮ ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟ್ ವಿರುದ್ಧ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅದು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳ್ಕೊಂಡು ಆವತ್ತಿನ ಪ್ರೋಗ್ರಾಮ್ ನಾವು ಅದು ಬರೀ ಉದ್ಘಾಟನಾ ಕಾರ್ಯಕ್ರಮ ಇತ್ತು ಅವತ್ತು, ಅದನ್ನು ನಾವು ಕ್ಯಾನ್ಸಲ್ ಮಾಡಿ ಈಗ 19, 20 ಬಂದ ಆ ಸಂದರ್ಭದಲ್ಲಿ 21ಕ್ಕೆ ನಾವು ಮುಂದುವರಿಸ್ತೇವೆ. ಕರ್ನಾಟಕ ಬ್ಯಾರಿ ಕಲ್ಚರಲ್ ಫಾರಮ್ ವತಿಯಿಂದ ಬ್ಯಾರೀಸ್ ಫೆಸ್ಟಿವಲ್ ಮಾಡೋಣ ಅಂತ ಹೇಳಿ ಹೊರಟರು. ಇದಕ್ಕೆ ನಮ್ಮ ಇಲ್ಲಿಯ ಕರಾವಳಿಯ ನೇತಾರರು, ಬ್ಯಾರಿ ಸಮುದಾಯದವರು ಹಾಗೂ ನಮ್ಮ ಸ್ಪೀಕರ್ ಆದಂಥ UT ಖಾದರ್ರವರು ಸಮ್ಮತಿ ಕೊಟ್ಟು ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತದೆ. UT Khader ಅವರ ನೇತೃತ್ವದಲ್ಲಿ ಅವರ ಬ್ರದರ್ ಅಂತ ಇಫ್ತಿಕಾರ್ ಅವರಿದ್ದಾರೆ, ಮತ್ತೊಬ್ಬರು ಜುಲ್ಫಿ ಅವರಿದ್ದಾರೆ. ಇವರೆಲ್ಲ ಇದರಲ್ಲಿ ಆ್ಯಕ್ಟಿವ್ ಆಗಿ ಭಾಗವಹಿಸಿದ್ದಾರೆ. ಇದರಲ್ಲಿ 18, 19, 20 ಅಂತಿದೆ. 18 ತಾರೀಕಿನಲ್ಲಿ ಇನ್ನೊಂದು ಕಾರ್ಯಕ್ರಮ, ಒಂದು ಸಮಾಜದ ನಮ್ಮ ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟ್ ವಿರುದ್ಧ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅದು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳ್ಕೊಂಡು ಆವತ್ತಿನ ಪ್ರೋಗ್ರಾಮ್ ನಾವು ಅದು ಬರೀ ಉದ್ಘಾಟನಾ ಕಾರ್ಯಕ್ರಮ ಇತ್ತು ಅವತ್ತು, ಅದನ್ನು ನಾವು ಕ್ಯಾನ್ಸಲ್ ಮಾಡಿ ಈಗ 19, 20 ಬಂದ ಆ ಸಂದರ್ಭದಲ್ಲಿ 21ಕ್ಕೆ ನಾವು ಮುಂದುವರಿಸ್ತೇವೆ. ಸೊ 18ನೇ ಕಾರ್ಯಕ್ರಮ ದಿವಸ ಅದನ್ನು ನಾವು ಈಗ ಸದ್ಯಕ್ಕೆ ಕ್ಯಾನ್ಸಲ್ ಮಾಡಿದ್ದೇವೆ, ಅದನ್ನು ಬೇಡ ಅಂತ ಹೇಳ್ಕೊಂಡು. ಯಾಕಂದರೆ ಕನ್ಫ್ಯೂಸ್ ಆಗ್ಬಿಟ್ಟು ನಮಗೂ ಅಲ್ಲಿ ಹೋಗಬೇಕಾಗಿದೆ. ಒಳ್ಳೆಯ ಉದ್ದೇಶ, ಒಳ್ಳೆಯ ಒಂದು ಇದು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲರೂ ಭಾಗವಹಿಸಬೇಕು ಅಂತ ಇದರ ಆಗಿರುವಾಗ ಅದನ್ನು ಆ ನಿಟ್ಟಿನಲ್ಲಿ ನಾವು ಅದನ್ನು ಬೇಡ ಅಂತ ಮಾಡಿದ್ದೇವೆ 18ನೇ ತಾರೀಕಿದ್ದು. ಈಗ 19 ತಾರೀಕು ಇದರ ಜೊತೆಯಲ್ಲಿ ಫೆಸ್ಟಿವಲ್ ಅಂದರೆ ಬರೀ ಸ್ಟಾಲ್ ಹಾಕೋದು, ಬೇರೆ ಬೇರೆ ಕಲ್ಚರಲ್ ನಮಗೆ ಸಾಂಸ್ಕೃತಿಕ ಹಾಗೂ ಈ ಬೇರೆ ಬೇರೆ ಕಾರ್ಯಕ್ರಮ ಮಾಡಿದರೆ ಮಾತ್ರ ಸಾಲದು. ಇದರ ಜೊತೆಯಲ್ಲಿ ಒಂದು ಉಪಯೋಗ ಬರೋದು ನಮಗಾಗಲಿ, ನಮ್ಮ ಮುಂದಿನ ಪೀಳಿಗೆಗಾಗಲಿ, ಸಮುದಾಯಕ್ಕಾಗಲಿ ಉಪಯೋಗ ಆಗುವಂಥ ಮಾಡೋಣ. ಇದರ ಜೊತೆಯಲ್ಲಿ ಎಲ್ಲ ಸಮುದಾಯದವರನ್ನು ಸೇರಿಸ್ಕೊಂಡು ಸೌಹಾರ್ದತೆ ಅದಕ್ಕೆ ಅಲ್ಲಿ Bearys
Defence
defines harmony ಅಂತ ಹೇಳ್ಕೊಂಡು ಹೆಡ್ಡಿಂಗ್ ಕೊಟ್ಟಿದ್ದಾರೆ. ಬ್ಯಾರೀಸ್ ಡಿಫೈನ್ಸ್ ಹಾರ್ಮನಿ ಅಂತ ಹೇಳ್ಕೊಂಡು ಎಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ಎಲ್ಲರೂ ಸೇರಿಸ್ಕೊಂಡು ಮಾಡ್ತಾಯಿದ್ದೇವೆ. ಅದಕ್ಕೆ ಒಂದನೇ ಕಾರ್ಯಕ್ರಮ ಏನಂತಂದರೆ ನಮ್ಮದು ಜಾಬ್ ಮೇಳ. ಜಾಬ್ ಮೇಳ ಮಾಡುವಂಥದ್ದು ಮಾಡೋಣ ಅಂತ ಹೇಳ್ಕೊಂಡು ಕೇಳಿದಾಗ ಎಲ್ಲರೂ ಒಪ್ಕೊಂಡ್ರು. ನಮ್ಮ ಇದರ ಮುಖಂಡತ್ವ ವಹಿಸ್ಕೊಂಡಂಥ ನಮ್ಮ ಸ್ಪೀಕರ್ ಅವರು ಇರ್ಬೋದು, ಖಾದರ್ ಇರ್ಬೋದು, ಎಲ್ಲರೂ ಒಪ್ಕೊಂಡ್ರು. ಆ ರೀತಿಯಲ್ಲಿ ಅದು ಬಹಳ ಸ್ವಲ್ಪ ದಿವಸದಲ್ಲಿ ಒಂದು ಜಾಬ್ ಮೇಳ ಮಾಡಬೇಕಾದ್ರೆ ನಾವು ಭಾಳಷ್ಟು ಮಾಡಿದ್ದೇವೆ. ಮಿನಿಮಮ್ ಒಂದೆರಡು ತಿಂಗಳು ಪ್ರಿಪರೇಷನ್ ಬೇಕು. ಆದರೆ ಕಡಿಮೆ ಪ್ರಿಪರೇಷನ್ದಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಒಂದು 100 ಕಂಪನಿಗಳು ಬರ್ತವೆ, ಮಿನಿಮಮ್ 100 ಮಿನಿಮಮ್. ಜೊತೆಯಲ್ಲಿ ನಮ್ಮ ರಾಜ್ಯದ ಮಾತ್ರ ಅಲ್ಲ, ಇಡೀ ನಮ್ಮ ಗಲ್ಫ್ ಕಂಟ್ರೀಸ್ ಇದ್ದು ಬೇಕಾದಷ್ಟು ಕಂಪನಿಗಳು ಕೂಡ ಈಗ ಅಲ್ಲಿ ಗಲ್ಫ್ ಕಂಟ್ರೀಸಲ್ಲಿ ಅಲ್ ಮುಜೈನ್ ಅಂತ ಹೇಳಿ ಜಕಾರಿ ಅವ್ರದ್ದಿದೆ, ಎಕ್ಸ್ಪರ್ಟ್ ಅಂತ ಶೇಖ್ ಅವ್ರದ್ದಿದೆ, ಹಾಗೆ ಆಸ್ಟರ್ ಹಾಸ್ಪಿಟಲ್, ಹಾಗೆ ತುಂಬೆ ಹಾಸ್ಪಿಟಲ್, ಇವರೆಲ್ಲ ಇದ್ದಾರೆ. ಇವರೆಲ್ಲರೂ ಇಲ್ಲಿ ನೀವು ನೋಡ್ಬೋದು. ಈ ಇದರಲ್ಲಿ ಸ್ಪೆಷಲಿ ಅಲ್ ಮುಜೈನ್ ಇದು ಎಕ್ಸ್ಪರ್ಟ್ ಇವರೆಲ್ಲ ಮ್ಯಾನ್ ಪವರ್ ಕಂಪನಿ. ಇಲ್ಲಿ ಬರೇ ಮುಸ್ಲಿಮ್ಸ್ ಮಾತ್ರ ಅಲ್ಲ, 50 ಮುಸ್ಲಿಮ್ಸ್ ಕಡಿಮೆ ಅನ್ಬೋದು, 50% ಜಾಸ್ತಿ ಮುಸ್ಲಿಮೇತರರಿದ್ದಾರೆ. ಅವರು ಕೂಡ ನಮ್ಮ ಜೊತೆಯಲ್ಲಿ ಭಾಗವಹಿಸುತ್ತಾರೆ, ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇದರ ಜೊತೆ ಅಂದರೆ ಅಬ್ರಾಡ್ ಕಂಪನಿಗಳು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇದರಲ್ಲಿ ಯಾವುದಾದ್ರೂ ಮುಂದೆ ಹೋಗಲಿ ಅಂತ ಹೇಳ್ಕೊಂಡು ಇದು ಅಷ್ಟೇ ಅಲ್ಲ, ಆವತ್ತು ಒಂದೇ ದಿವಸದಲ್ಲಿ ಎಲ್ಲರಿಗೂ ಕೆಲಸ ಕೊಡೋಕ್ಕೂ ಆಗೋದಿಲ್ಲ, ಕಡಿಮೆ ಜನ ಆಗ್ಬೋದು ಸ್ವಲ್ಪ. ಅದರಿಂದಾಗಿ ನಮಗೆ ಭಾಳ ಜನರ ಹತ್ರ ಅಸಮಾಧಾನ ಕೂಡ ಆಗ್ತದೆ. ಅದಕ್ಕೆ ಒಂದು ಆಫೀಸರ್ ನಮ್ಮ ಮುಸ್ತಾಫಾ ಅಂತ ಇದ್ದಾರೆ,
S M Mustafa, S M Mustafa
S M Mustafa ಅಂತ Bharat builder ಅವರು ಮುಸ್ತಾಫಾ ಅಂತ ಇದ್ದಾರೆ.
leader.
ಅವರು ಸಂಪೂರ್ಣವಾಗಿ ಇದರಲ್ಲಿ ತೊಡಗಿಕೊಂಡು ನಾನೊಂದು ರೂಮ್ ಕೊಡ್ತೀನಿ, ಜನ ಕೊಡ್ತೀನಿ, ಈ ಎಷ್ಟು ನಮಗೆ ರಿಜಿಸ್ಟರ್ ಆಗ್ತಾರೆ, ರಿಜಿಸ್ಟರ್ ಮಾಡ್ತಾರೆ, ಇದೊಂದು ಸ್ವಲ್ಪ ಇಂಪಾರ್ಟೆಂಟ್ ಹೈಲೈಟ್ ಮಾಡಬೇಕು. ಎಷ್ಟು ರಿಜಿಸ್ಟರ್ ಆಗ್ತಾರೆ, ಆವತ್ತು ಯಾರು ನೌಕರಿ ಸಿಗಲಿಲ್ಲ ಅವ್ರದ್ದೆಲ್ಲ ಬಯೋಡೇಟಾ ತೊಗೊಂಡು ಕಂಪೈಲ್ ಮಾಡಿ ಯಾರ್ಯಾರಿಗೆ ಎಲ್ಲಿ ನೌಕರಿ ಕೊಡಿಸ್ಬೋದು ಎಂಬುದರ ಬಗ್ಗೆ ಮುಂದುವರಿಸ್ಕೊಂಡು ಹೋಗೋಣ ಅಂತ ಹೇಳ್ಕೊಂಡು ನಮ್ಮ ಮುಸ್ತಾಫ್ ಅವ್ರು ಹೇಳ್ಕೊಂಡು ಭಾಳ ಭಾಳ ಮುತುವರ್ಜಿ ವಹಿಸಿಕೊಂಡು ಈ ಒಂದು ಜಾಬ್ ಮೇಳದಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಅದು ತಾರೀಕು 19 ಆವತ್ತಿನ ದಿವಸ ನಮ್ಮ ಸ್ಪೀಕರ್ ಅವರು, ಬೇರೆ ನಮ್ಮ ಎಲ್ಲ ಮುಖಂಡರುಗಳು ಬಂದು ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅಂದರೆ 18ಕ್ಕೆಲ್ಲ ಆವತ್ತೇ ಕಾರ್ಯಕ್ರಮ ಮಾಡಿ ಉದ್ಘಾಟನೆ ಕಾರ್ಯಕ್ರಮವನ್ನು ಆವತ್ತೇ ಬೆಳಿಗ್ಗೆ ಮಾಡಬೇಕು ಅಂತ ನಾವು ಈಗ ಡಿಸಿಷನ್ ತೊಗೊಂಡಿದ್ದೇವೆ. ಅಂದರೆ 19ಕ್ಕೆ 19 ಅದೇ ದಿವಸ ಒಂದು ನಮ್ಮ
Education business meet ಇದೆ.
ಬಿಸ್ನೆಸ್ ಮೀಟ್ ಇದೆ.
ಬೀದಿ ಬದಿ ವ್ಯಾಪಾರಸ್ಥರಿಗೆ.
ಬಿಸ್ನೆಸ್ ಮೀಟಲ್ಲಿ ಬೀದಿ ಬದಿಯ ವ್ಯಾಪಾರಿಗಳು ಇವ್ರನ್ನೆಲ್ಲ ಬೇರೆ ಬೇರೆ ಬಿಸ್ನೆಸ್ ಕರ್ಕೊಂಡ್ಬಂದು ಅವರಿಗೆ ಒಂದು ಮಾಹಿತಿ ಕೊಡುವಂಥ ಕಾರ್ಯಾಗಾರ. ಆ ಕಾರ್ಯಾಗಾರದಲ್ಲಿ ನಮ್ಮ TK Umar ಅಂದರೆ ಸ್ವಲ್ಪ ಎಕ್ಸ್ಪರ್ಟ್ ಇದ್ದಾರೆ ಅವರು ಕೂಡ ಒಬ್ಬರು ಬಿಸ್ನೆಸ್ ಮ್ಯಾನು. ಅವರು ಬಂದು ಅದನ್ನು ನಡೆಸ್ಕೊಳ್ತಾರೆ. ಅವರೇ ಎಲ್ಲರಿಗೆ ಮಾರ್ಗದರ್ಶನ ಮಾಡುವಂಥದ್ದು ಇರುತ್ತೆ. ಅದು 11 ಗಂಟೆಯಿಂದ, ಇದು 10 ಗಂಟೆಯಿಂದ ನಮ್ಮ ಈ ಒಂದು ಜಾಬ್ ಮೇಳ. ನಂತರ ಮರುದಿವಸ 20ನೇ
ಪುತ್ತೂರು ಕಮ್ಯುನಿಟಿ.
ತಾರೀಕಿಗೆ ನಮ್ಮ ಮೆಡಿಕಲ್ ಕ್ಯಾಂಪ್ ಜವಾಬ್ದಾರಿಯನ್ನು ಅದ್ರ ಕನ್ವೀನರ್ ನಮ್ಮ ಸ್ಪೀಕರ್ ಅವರ ತಮ್ಮ ಇವರು ಜುಲ್ಫಿಕಾರ್ ಅವರು ವಹಿಸ್ಕೊಂಡಿದ್ದಾರೆ. ಅವರು ಬೇರೆ ಬೇರೆ ಎಲ್ಲ ಥರದ, ಅದರಲ್ಲೂ ಮಹಿಳೆಯರಿಗೆ ಅವಶ್ಯಕ ಇರುವಂಥದ್ದು ಬೇರೆ ಬೇರೆ ಕ್ಯಾನ್ಸರ್ ಇರ್ಬೋದು, ಜನರಲ್ ಚೆಕಪ್ ಅಂತ ಇದೆ, ಬೇರೆ ಬೇರೆ ಕಣ್ಣು I I I test, ಅವರಿಗೆ ಏನೇನು ಅವಶ್ಯಕತೆ ಇದೆ ಇದು ಕೊಡುವಂಥದ್ದು, ಇದನ್ನೆಲ್ಲ ಆವತ್ತು ಮಾಡಬೇಕು ಅಂತ ಇದ್ದಾರೆ. ಜೊತೆಯಲ್ಲಿ ಅದೇ ದಿವಸ 20ನೇ ತಾರೀಕಿಗೆ ಎಜುಕೇಷನ್ ಮೇಳ, ಇದು ಕೂಡ ಬಹಳ ಇಂಪಾರ್ಟೆಂಟ್ ಇದೆ. ಎಜುಕೇಷನ್ ಮೇಳ ಇದಕ್ಕೂ ಸಂಬಂಧಪಟ್ಟ ಒಂದು ಸಚಿವರನ್ನೇ ಕರೆಸಬೇಕು ಅಂತ ಇದ್ದೇವೆ. ಅದನ್ನೆಲ್ಲ ನಮ್ಮ ನೆಕ್ಸ್ಟ್ ಒಂದು ಇದು ಬರೇ ಮೇಯ್ನ್ ಈಗ ನಮ್ಮ ಕರ್ಟನ್ ರೈಸನ್ ಫಾರ್ ಜಾಬ್ ಮೇಳ, ಎಜುಕೇಷನ್ ಮೇಳ, medical camp, blood donation camp ಹಾಗೂ ನಮ್ಮ ಬಿಸ್ನೆಸ್ ಮೀಟ್.
blood 19 ಮೀಟರ್.
ಇದರ ಸಲುವಾಗಿ ನಾವು ಇವತ್ತಿನ ಒಂದು ಪ್ರೆಸ್ ತಮ್ಮ ತಿಳಿಸೋಣ, ತಮ್ಮ ಸಹಕಾರ ಬೇಕು ಅಂತ ಕೇಳೋಣ ಅಂತ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಇನ್ನೊಂದು ನಮ್ಮ ಪ್ರೆಸ್ ಕಾನ್ಫರೆನ್ಸ್ ತಾವು ಬರಬೇಕು. ನಮ್ಮ ಎಲ್ಲರೂ ಶ್ರೀನಿವಾಸರ ಅಧ್ಯಕ್ಷರೇ ಅಣ್ಣ, ಎಲ್ಲರೂ ನೀವು ತಾವು ಸಹಕಾರ ಮಾಡಬೇಕು ಅಂತೇಳಿ ಈಗಲೇ ಹೇಳ್ತೇನೆ. ಡೇಟ್ ಕೊಡ್ತೀನಿ, ನಿಮ್ಮ ಡೇಟ್ ಯಾವುದು ಅನುಕೂಲ ಆವಾಗ ಇಲ್ಲಿ ಅಥವಾ ಇನ್ನೊಂದು ಕಡೆ ಬೇರೆ ಕಡೆ ನಾವು ಒಂದು ಇದನ್ನು ಪ್ರೆಸ್ ಕಾನ್ಫರೆನ್ಸ್ ಮಾಡೋಣ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಇನ್ನು ಬೇರೆ ನಿಮಗೇನಾದರೂ ಕ್ವಶನ್ ಕೇಳೋಕ್ಕಿದ್ರೆ ಮತ್ತು ಏನಾದರೂ ಇದರ ಬಗ್ಗೆ, ಇದರ ಜೊತೆಯಲ್ಲಿ ಈಗ ನಮ್ಮ Presidency school, Presidency university ಅವರು ಇದು ಸಂಪೂರ್ಣ ಜಾಬ್ ಮೇಳದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರ ತಂದೆಯವರು ಚಾನ್ಸಲರ್ ಹೋದಾಗ ಎಲ್ಲ ಥರಲ್ಲೂ ಸಹಕಾರ ಮಾಡಿ ತನ್ನ ಮಗನ ಇದು ಎರಡನೇ ಸಲ ಟ್ರಿಪ್ ಬರೋದು, ಸುಹೇಲ್ ಅವರು ಬಂದು ಇಲ್ಲಿ ಕೂತ್ಕೊಂಡು ಇದರ ಮೇಲ್ವಿಚಾರಣೆ ಮಾಡಿ ಭಾರಿ ಶೀಘ್ರವಾಗಿ ಇದ್ರದ್ದು ಅಡ್ವರ್ಟೈಸ್ ಮತ್ತೊಂದಿರ್ಬೋದು ಮಾಡ್ತಾ ಇದ್ದಾರೆ,
ಫುಡ್ ಮೇಳ ಮತ್ತು ಸಾಂಸ್ಕೃತಿಕ ಪ್ರೋಗ್ರಾಮ್.
ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಜೊತೆಯಲ್ಲಿ ನಮ್ಮ ಆಳ್ವಾ ಇನ್ಸ್ಟಿಟ್ಯೂಷನ್ ಅವರು ಕೂಡ ನಮಗೆಲ್ಲರಿಗೆ ಟ್ರೈನಿಂಗ್ ಕೊಡುವಂಥದ್ದು, ಅವರು ಕೂಡ ಇದರಲ್ಲಿ ಸಹಭಾಗಿಯಾಗಿದ್ದಾರೆ. ಈ ಸಲ ಅದ್ರ ಮುಂದೆ ನಾವು ಮಾಡಲಿಕ್ಕೆ ಅವ್ರು ಮಾಡೋಣ ಅಂತ ಹೇಳ್ಕೊಂಡು ಕೂಡ ಒಂದು ಡೇಟ್ ಕೊಡ್ತೇವೆ ಅಂತ ಹೇಳಿ ಅವರ ಜೊತೆಯಲ್ಲಿ ಕೂಡ ಸಹಭಾಗಿತ್ವದಲ್ಲಿ ನಾವು ಮಾಡ್ತೇವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಗೌರ್ಮೆಂಟ್ ಇದರಲ್ಲಿ ಜಾಬ್ ಮೇಳದಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ನಮ್ಮ ಜೊತೆಯಲ್ಲಿ ಸೇರಿದೆ. ನಮ್ಮ ಪ್ರದೀಪ್ ಜೋಜ ಅವರು ಇವರಿಗೆ ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಮಿನಿಸ್ಟ್ರು, ಅವರು ಕೂಡ ನಮ್ಮ ಜೊತೆಯಲ್ಲಿ ಸಹಭಾಗಿ ಆಗಿದ್ದಾರೆ. ಎಲ್ಲ ಥರ ಅವ್ರ ಕಂಪನಿ ಕೊಡೋದಿರ್ಬೋದು, ರಿಜಿಸ್ಟ್ರೇಷನ್ ಇರ್ಬೋದು, ಆ ಥರ ವ್ಯವಸ್ಥೆಗಳಿರ್ಬೋದು, ಇದ್ರ ಜೊತೆಯಲ್ಲಿ ನಮ್ಮ ಸಂಪೂರ್ಣ ನಮ್ಮ ಜೊತೆಯಲ್ಲಿ ಅವರು ಕೂಡ ಇದ್ದಾರೆ. ಈಗ ಮತ್ತು ಫರ್ಜಾನ್ ಅವರು ಇರ್ಬೋದು, ಇನ್ನೊಬ್ಬರು ನಮ್ಮ ಹನೀಫ್ ಅಂತ ಬರ್ತಾರೆ, ಇವರೆಲ್ಲ ಅದರಲ್ಲಿ ಭಾಳ ಮುತುವರ್ಜಿ ವಹಿಸ್ಕೊಂಡು ಕೆಲಸವನ್ನು ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಮೀಫ್ನವರು ಅವರು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇನ್ಚಾರ್ಜ್ ತೊಗೊಂಡಿದ್ದಾರೆ, ಒಂದು ಸ್ಪೋರ್ಟ್ಸ್ ಕೂಡ ಇರಲಿ ಅಂತ. ಹಾಗೆ ಎಲ್ಲ ಥರದ ಒಂದು ವಿವಿಧ ಕಾರ್ಯಕ್ರಮ ಮಾಡಿ, ಸಾಂಸ್ಕೃತಿಕ ಕಾರ್ಯಕ್ರಮ, ಫುಡ್ ಮೇಳ, ಕ್ರಿಕೆಟ್, ಅದು ಸ್ಪೋರ್ಟ್ಸ್ ಕೂಡ ಇದೆ, ಅದನ್ನು ಅವ್ರು ತೊಗೊಂಡಿದ್ದಾರೆ, ಅದು ಕೂಡ ನಡೀತದೆ. ಎಲ್ಲ ಥರದಲ್ಲೂ ಒಂದು ಮಾರ್ಗದರ್ಶನ. ಇದು ಒಂದು ಮೊದಲನೇದಾಗಿ ಬ್ಯಾರಿ ಮೇಳ ಅಂತ ಆಗೋದು, ಇದು ಒಂದು ಮುಂದೆ ಮಾಡೋದಿದ್ರು ಯಾರಿಗೊಂದು ಒಂದು ಇದು ಒಂದು ಪೈಲಟ್ ಪ್ರಾಜೆಕ್ಟ್ ಇದ್ದಂಗೆ ಮುಂದೆ ಆಗಲಿ ಅಂತ ಹೇಳ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಒಂದು ಇದು ಮಾಡ್ತಾ ಇದ್ದೇವೆ. ನಮ್ಮ ಸಂಪೂರ್ಣ ನಮ್ಮ ಸ್ಪೀಕರ್ ಇರ್ಬೋದು, ಅವ್ರ ಬ್ರದರ್ಸ್ ಇರ್ಬೋದು, ನಮ್ಮ ಸಹಕಾರ ಮಾಡ್ತಾ ಇದ್ದಾರೆ. ಆದ ಕಾರಣ ತಾವೆಲ್ಲರೂ ನಿಮಗೆ ಒಂದು ನಮ್ಮ ಬೇಡಿಕೆ ಏನಂತಂದರೆ ತಾವು ಕೂಡ ಸಹಕಾರ ಮಾಡಬೇಕು, ಇದನ್ನು ಜನರಿಗೆ ಮುಟ್ಟಿಸ್ಬೇಕು. ಮತ್ತು ಇದು ಎಲ್ಲರ ಹಿತದೃಷ್ಟಿಯಿಂದ ನಮ್ಮದು ಇದು ನಿಮಗೆ ಹೇಳ್ಬೇಕಂದ್ರೆ ಟೋಟಲ್ ನಮ್ಮದು ಫೈನಲ್ ಏಮ್ ಅಂತಂದರೆ ಬಿಲ್ಡಿಂಗ್ ಹಾರ್ಮೋನಿಯಸ್ ಸೊಸೈಟಿ. ನಮ್ಮ ಎಲ್ಲ ಕಾರ್ಯಕ್ರಮ ಕೂಡ ಒಂದು ಸಹಬಾಳ್ವೆ ಸಲುವಾಗಿ, ಇದರ ಸಲುವಾಗಿ ಹಾರ್ಮೋನಿ ಆಗಿ ಬದುಕಬೇಕು, ಈ ಒಂದು ಇದನ್ನೆಲ್ಲ ಮಾಡ್ತಾ ಇದ್ದೇವೆ. ಮತ್ತು ಯುವಕರಿಗೆ ಯುವಕರಿಗೆ ಎಂಪವರ್ಮೆಂಟ್ ಇರ್ಬೋದು, ನಮ್ಮ ಲಿಂಗ್ವಿಸ್ಟಿಕ್ ಡೈವರ್ಸಿಟಿ ಇರುವಂಥದ್ದು ಅದನ್ನು ಕೂಡ ಅದು ಹಾಗೆ ನಮ್ಮ ಎಲ್ಲ ಥರದಲ್ಲೂ ಈಗ ಗ್ಲೋಬಲ್ ಆರ್ಗನೈಸೇಷನ್ ಅದನ್ನು ಇನ್ವಾಲ್ವ್ ಮಾಡುವಂಥದ್ದು ಇಂಥ ಬಹಳಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನೀಗ ತಾವೊಂದು ಸರಿಯಾಗಿ ಎಲ್ಲರಿಗೂ ತಿಳಿಸುವಂಥ ಕ್ರಮ ಆಗಲಿ ಅಂತ ಹೇಳ್ಕೊಂಡು ತಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
ಕರಾವಳಿ ಕರ್ನಾಟಕದ ಬಗ್ಗೆ, ಇಲ್ಲಿನ ಮಕ್ಕಳಲ್ಲಿರುವಂತಹ ಪ್ರತಿಭೆಯ ಬಗ್ಗೆ ಮತ್ತು ಅವರು ಉದ್ಯೋಗ ಮಾರುಕಟ್ಟೆಯಲ್ಲಿ ಅವ್ರಿಗಿರುವಂತಹ ಒಂದು ಸಂಪರ್ಕದ ಕೊರತೆ ಬಗ್ಗೆ ಎಲ್ರಿಗೂ ಅರಿವಿರಬಹುದು ಅಂದ್ಕೊಳ್ತೀನಿ. ಕರಾವಳಿಯ ಒಟ್ಟು ಕರ್ನಾಟಕದ ತೊಂದರೆಗಳು ಒಂದು ರೀತಿ ಆದರೆ, ಕರಾವಳಿಯಲ್ಲಿರುವಂತಹ ಬಾಧಿಸ್ತಿರುವಂತಹ ಸಮಸ್ಯೆಗಳು ನಮಗೆಲ್ರಿಗಂತಲೂ ನಿಮಗೆ ಚೆನ್ನಾಗಿ ಗೊತ್ತು. ಈ ಒಂದು ನಿಟ್ಟಿನಲ್ಲಿ ನಮ್ಮ Karnataka Beary Social and Cultural Forum ಒಂದು ಸೌಹಾರ್ದ ಬಂಧುವಾಗಿ, ಸೌಹಾರ್ದ ಸೇತುವೆ ರೀತಿಯಲ್ಲಿ ಈ ಒಂದು ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡ್ತಾ ಇದೆ. ವಿಶೇಷವಾಗಿ ಅದರಲ್ಲಿ ಇವಾಗ ಅದರಲ್ಲಿ ಅವರು ಸಂಸ್ಕೃತಿ, ಫುಡ್ ಕಲ್ಚರ್ ಎಲ್ಲದರ ಬಗ್ಗೆ ಹೇಳಿದ್ದಾರೆ. ಅದರಲ್ಲಿ ಹೆಚ್ಚು ಒತ್ತುವರಿಯಾಗಿ ಇರುವಂತಹದ್ದು ಉದ್ಯೋಗ ಮೇಳ ಮತ್ತು ಶೈಕ್ಷಣಿಕ ಮೇಳ. ಅದರ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ನಮ್ಮ ಹನೀಫ್ ಸರ್ ಅವರು ಅದರ ಒಂದು ಅಧ್ಯಕ್ಷರಾಗಿದ್ದಾರೆ. ನಾನು ಅದರ ಕೋಆರ್ಡಿನೇಟರ್ ಆಗಿ ನಾವಿದು ವರ್ಕ್ ಮಾಡ್ತಾ ಇದ್ದೀವಿ. ಇದೆಲ್ಲದಕ್ಕೆ ಒತ್ತಾಸೆಯಾಗಿ ನಮ್ಮ ಬ್ಯಾರಿ ಸೋಷಿಯಲ್ ಆ್ಯಂಡ್ ಕಲ್ಚರಲ್ ಫೋರಮ್ನ ಅಧ್ಯಕ್ಷರಾದಂತಹ ಇಕ್ಬಾಲ್ ಪರ್ಲ್ಯ ಮತ್ತು ಈ ಸಮಾರಂಭದ ಗೌರವಾಧ್ಯಕ್ಷರಾದಂತಹ ಜಿ ಎ ಬಾವ ಸರ್ ಅವರ ಒಂದು ಸಂಪೂರ್ಣ ಬೆಂಬಲದೊಂದಿಗೆ ಇದು ನಡೀತಾ ಇದೆ. ಒಂದು ಮಾಹಿತಿ ನಿಮಗೆ ನಾವೊಂದು ವೈಯಕ್ತಿಕವಾಗಿ ಹೇಳುವಂಥದ್ದು, ಈ ಒಂದು ಪ್ರೋಗ್ರಾಮ್ನ ನೇತೃತ್ವವನ್ನು ತರುಣ ಪಡೆಗಳು ಕೈಗೆತ್ತಿಕೊಂಡಿವೆ. ಇದು ಒಂದು ಬಹಳ ಒಳ್ಳೆಯ ವಿಚಾರ. ಅಂದರೆ ನೆಕ್ಸ್ಟ್ ಜನ್ರೇಷನ್ ಬಗ್ಗೆ ನಾವು ಹೋಪ್ ಇಟ್ಕೊಳ್ಬಹುದಾ ಅಂತ ವಿಚಾರ. ಇಕ್ಬಾಲ್ ಪರ್ಲಿ ಆಗಿರ್ಬೋದು, ಹನೀಫ್ ಆಗಿರ್ಬೋದು. ವಿಶೇಷವಾಗಿ ನಾನು ಹೇಳುವಂಥದ್ದು, ರಿಚ್ ಪೀಪಲ್ ಏನಿರ್ತಾರಲ್ಲ, ಅವರ ಕಿಡ್ಗಳು ಸಾಮಾನ್ಯವಾಗಿ ಸ್ಪಾಯ್ಲ್ಡ್ ಕಿಡ್ ಆಗಿರ್ತಾರೆ. ಬಹಳ ಅಪರೂಪಕ್ಕೆ ಒಂದು ಸಮಾಜಕ್ಕೆ ಒಂದು ವಜ್ರ ಸದೃಶ ವ್ಯಕ್ತಿತ್ವವಾದಂತಹ ನಮ್ಮ ಸುಹೇಲ್ ಸರನ್ನು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದರೆ, ಒಂದು ಅಷ್ಟು ದೊಡ್ಡ ಲೆವೆಲಲ್ಲಿ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಮಗ ಆಗಿ ನಮ್ಮ ಜೊತೆ ತಳಮಟ್ಟದ ಕಾರ್ಯಕರ್ತರ ರೀತಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅಂತಹ ಯಂಗ್ ಪರ್ಸನ್ಸ್ ಎಲ್ಲಿದ್ರೂ ನಾನು ಯಾವುದೇ ಒಂದು ಅಳುಕಿಗೊಳಪಡದೆ ಗೌರವಿಸಲಿಕ್ಕೆ, ಮೆಚ್ಚಲಿಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ನಮ್ಮ ಕಾರ್ಯಕ್ರಮದ ಬಗ್ಗೆ ಹೇಳೋದಾದರೆ, ಅವರ ಬಗ್ಗೆ ಅರುಣ್ ಅವರು ಆಮೇಲೆ ಹೇಳ್ತಾರೆ, ಅವರ ಪ್ರೆಸಿಡೆನ್ಸಿ ಬಗ್ಗೆ. ಆಮೇಲೆ ನಮ್ಮ ಕರ್ನಾಟಕ ಸರ್ಕಾರದ ಕೌಶಲ್ಯಾಭಿವೃದ್ಧಿಯ ನಮ್ಮ ಸಾಹೇಬರು ಇದ್ದಾರೆ, ಅವರು ಕೂಡ ತುಂಬ ಬೆಂಬಲ ನೀಡ್ತಾ ಇದ್ದಾರೆ. ಇದರಲ್ಲಿ ನಾವು ಡಿಫೈನ್ಸ್ ಹಾರ್ಮೋನಿ ಅಂತ ಏನು ಹೇಳಿದ್ದೀವಿ, ವಿಶೇಷವಾಗಿ ಮಿಡಲ್ ಈಸ್ಟ್ ಕಂಪನಿಗಳಲ್ಲಿ, ಮುಕ್ತವಾಗಿ ಹೇಳೋದಾದರೆ ಸ್ವಲ್ಪ ಮೇಜರ್ ಮುಸ್ಲಿಂ ಓನರ್ಶಿಪ್ ಸ್ವಲ್ಪ ಜಾಸ್ತಿ ಇರ್ತದೆ. ಆ ಕಂಪನಿಗಳಿಗೆ ಎಲ್ಲ ಕಮ್ಯುನಿಟಿಯ ಹುಡುಗರು ಅಲ್ಲಿ ಜಾಬ್ಗೆ ದಾಖಲಾಗಬೇಕು. ಆ ಮೂಲಕ ದೀರ್ಘಕಾಲೀನವಾದ ಸೌಹಾರ್ದದ ಒಂದು ಬಂಧುತ್ವ ಏರ್ಪಡಬೇಕು ಅನ್ನೋದು ನಮ್ಮ ಅದರ ಒಂದು ಮೂಲ ಎಜೆಂಡಾ. ಆ ಕಾರಣದಿಂದ ನಮಗೆ ಬಹಳಷ್ಟು ಕಂಪನಿಗಳು, ಆಲ್ರೆಡಿ ಪ್ರೆಸಿಡೆನ್ಸಿ ಅವರು ಹೇಳಿದರು 100 ಕಂಪನಿಗಳು ಅಂತ. ನಮಗೆ ಸೌದಿ, ಬಹರೈನ್, ಕತಾರ್, ಕುವೈಟ್ ಅಲ್ಲಿಂದ ಒಂದು 50ಕ್ಕೂ ಹೆಚ್ಚಿನ ಕಂಪನಿಗಳು ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ಮೇಜರ್ ಆಗಿ ಅಲ್ ಮದೀನಾ, ಅಲ್ ಮುಜೈನ್, Expertise, Max Care Clinics, the Fresh LLC, Golden Creative, Global Tech Qatar, Logistic LLC ಮುಂತಾದಂತಹ ಕಂಪನಿಗಳೆಲ್ಲ ಭಾಗವಹಿಸ್ತಾ ಇದೆ.
ಇನ್ನೊಂದು, ಇಲ್ಲಿನ ಒಂದು ದೂರದರ್ಶಿತ್ವದ ಪ್ರಕಾರ ಹನೀಫ್ ಅವರು ಅವರ ಒಂದು ಡ್ರೀಮನ್ನು ನಮಗೆ ಹೇಳ್ತಾ ಇದ್ರು. ಅವರು ಮತ್ತು ಇಕ್ಬಾಲ್ ಸರ್ ಒಟ್ಟಿಗೆ ಸೇರಿಬಿಟ್ಟು ಏನಂತ ಹೇಳಿದರೆ, ಇಲ್ಲಿ ಬಂದಂತಹ ಉದ್ಯೋಗಾಕಾಂಕ್ಷಿಗಳು ಜಸ್ಟ್ ಬಂದು CV ಕೊಟ್ಟು ಹಂಗಂಗೆ ಹೋಗ್ತಾರಂತ ಅರ್ಥ ಅಲ್ಲ. ಅವರ CVಗಳನ್ನು ಇಲ್ಲಿ ಡಾಕ್ಯುಮೆಂಟೇಶನ್ ಮಾಡಿ ಮುಂದೆ ಕಂಪನಿಗಳಿಗೆ ಕಾಲ ಕಾಲಕ್ಕೆ ಬೇಕಾಗಿರುವಂತಹ ರಿಕ್ವೈರ್ಮೆಂಟ್ಗಳಿಗೆ ಇವರನ್ನು ಗಮನದಲ್ಲಿಟ್ಕೊಂಡು ಇವರಿಗೆ ನೇತೃತ್ವ, ತರಬೇತಿ, ಹೇಗೆ ಅಪ್ಲೈ ಮಾಡಬೇಕು, ಹೇಗೆ ಸಂಪರ್ಕ ಸಾಧಿಸಬೇಕು, ಇದೆಲ್ಲದರ ಜವಾಬ್ದಾರಿಯನ್ನು ಈ ಒಂದು ಉದ್ಯೋಗ ಮೇಳ, ಶೈಕ್ಷಣಿಕ ಮೇಳದವರು ವಹಿಸ್ಕೊಂಡಿದ್ದಾರೆ. ನಾವು ಅದೇ ಹೇಳಿದ್ದೆ.
ಮುಸ್ತಫಾ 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 ಮುಸ್ತಫಾ
ಇದಕ್ಕೆ ನಮ್ಮ ಮುಸ್ತಫಾ ಸರ್ ಅವರು ಇವತ್ತು ಗೈರು ಹಾಜರಿಯಾಗಿದ್ದಾರೆ. ಮುಸ್ತಫಾ ಸರ್ ಅವರ ಒಂದು ಬೆಂಬಲ, ಅವರು ಅಬ್ರಾಡ್ ಹೋಗಿದ್ದಾರೆ, ಇದೇ ಉದ್ದೇಶದಿಂದ ಹೋಗಿದ್ದಾರೆ.
ಅವ್ರು ಅಬ್ರಾಡ್ಗೆ ಹೋಗಿದ್ದಾರೆ ಈಗ.
ಬಹಳಷ್ಟು ಕಂಪನಿಗಳನ್ನು ಕೋಆರ್ಡಿನೇಟ್ ಮಾಡಿ ನಮಗೆ ಹೆಸರುಗಳನ್ನು ಕಳಿಸ್ತಾ ಇದ್ದಾರೆ. ಬಹಳಷ್ಟು ಮಂದಿ ಡೊನೇಟರ್ಸ್ ಅವರ ಸಹಾಯ, ನಾನು ಪಬ್ಲಿಕ್ ಆಗಿ ಹೇಳುವ ಹಾಗಿದೆಯೋ ಗೊತ್ತಿಲ್ಲ, ಬ್ಯಾಕ್ ಎಂಡಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲರ ಉದ್ದೇಶ ಒಂದೇ, ಬ್ಯಾರಿ ಕಮ್ಯುನಿಟಿಯ ಇದೊಂದು ಐತಿಹಾಸಿಕ ಪ್ರೋಗ್ರಾಮ್ ಆಗಿ, ಯಾಕಂದ್ರೆ ನನಗೆ ಗೊತ್ತಿಲ್ಲ ಇದುವರೆಗಿನ ಉದ್ಯೋಗ ಮೇಳದಲ್ಲಿ ಅಥವಾ ಕಾರ್ಯಕ್ರಮದಲ್ಲಿ ಎಲ್ಲ ಜನರನ್ನು ಅಪ್ರೋಚ್ ಮಾಡುವಂಥ ವಿಚಾರ ನನಗೆ ಇಷ್ಟು ಕ್ಲಿಯರ್ ಆಗಿ ಇರಬಹುದು, ಪ್ರಾಸ್ತಾವಿಕವಾಗಿ ಸಾಂದರ್ಭಿಕವಾಗಿ ಇರ್ಬೋದು, ಇಷ್ಟು ಡೀಪ್ ಆಗಿ ಇದೆ ಅಂತ ನನಗೆ ಅನಿಸಿರಲಿಲ್ಲ. ಯಾಕಂದರೆ ಪಟ್ಟಿ ಪಟ್ಟಿ ಹಿಡ್ಕೊಂಡು ಎಲ್ಲ ಕಮ್ಯುನಿಟಿಗಳ ಪ್ರಾರ್ಥನಾ ಮಂದಿರಗಳಾಗಿರ್ಬೋದು, ಅಲ್ಲಿನ ಮುಖಂಡರಾಗಿರ್ಬೋದು, ಕ್ರೈಸ್ತ ಮಂದಿರಗಳಾಗಿರ್ಬೋದು, ಎಲ್ಲರನ್ನು, ಹಿಂದೂ ದೇವಾಲಯಗಳಾಗಿರ್ಬೋದು, ಅಲ್ಲಿನ ಪ್ರಮುಖ ವ್ಯಕ್ತಿಗಳು ಎಲ್ಲರನ್ನ ಹುಡುಕಿ ಹುಡುಕಿ ನಾವು ಇದಕ್ಕೆ ಸೇರಿಸ್ತಾ ಇದ್ದೇವೆ. ಇದು ಕರಾವಳಿಯಲ್ಲಿ ಸೌಹಾರ್ದ ನಿರ್ಮಾಣದಲ್ಲಿ ನಮ್ಮ ಒಂದು ಎಲ್ಲ ಈ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಈ ತರುಣ ಪಡೆಗಳ ನೇತೃತ್ವದಲ್ಲಿ ಒಂದು ಸಣ್ಣ ಪ್ರಯತ್ನ ಅಂತ ಹೇಳ್ತೀನಿ. ಇದಕ್ಕೆ ಮಾಧ್ಯಮ ಮಿತ್ರರ ವಿಶೇಷವಾದ ಒಂದು ಬೆಂಬಲವನ್ನು, ನಮ್ಮ ಒಂದು ಉದ್ದೇಶ ನಿಮಗೆ ಇದು ಅದಾಗಲೇ ಅರ್ಥ ಆಗಿರ್ಬೋದು, ವಿಶೇಷ ಬೆಂಬಲವನ್ನು ನೀಡಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.
20 ದಿವಸ ಮುಂಚೆ ಜಿ ಎ ಬಾಬಾ ಸರ್ ಬಂದರು ಬ್ಯಾಂಗ್ಳೂರಿಗೆ. ನಾವು ನಮ್ಮ ಪ್ರೋಗ್ರಾಮ್ ಇದೆ ಕರ್ನಾಟಕ ಬ್ಯಾರೀಸ್ ಫೆಸ್ಟಿವಲ್ ಅಂತ. ಅವ್ರು ಹೇಳ್ತಾ ಇದ್ರು, ನಮ್ಮ ಪ್ರೋಗ್ರಾಮ್ನಲ್ಲಿ ಖಾಲಿ ಕಲ್ಚರಲ್ಸ್ ಇದೆ, ಮ್ಯೂಸಿಕ್ ಇದೆ, ಡ್ಯಾನ್ಸ್ ಇದೆ, ಮತ್ತು ನಮ್ಮ ಕಮ್ಯುನಿಟಿಗೆ ಅದು ಇದೆ ಅಂತ, ಕಲ್ಚರಲ್ ಎಕ್ಸ್ ಪ್ರೋಗ್ರಾಮ್ ಅಂತ. ಮತ್ತು ಜಿ ಎ ಬಾಬಾ ಸರ್ದು ಇಂಟೆನ್ಷನ್ ಏನು, ಈ ಪ್ರೋಗ್ರಾಮ್ನಲ್ಲಿ ಕಲ್ಚರಲ್ ಡ್ಯಾನ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ನಮ್ಮ ಕಮ್ಯುನಿಟಿಗೆ ಬೆನಿಫಿಟ್ ಆಗಬೇಕು. ಖಾಲಿ ಡ್ಯಾನ್ಸ್ ಮ್ಯೂಸಿಕ್ ಮಾಡೋದಲ್ಲ, ನಮ್ಮ ಟೀಮ್ ಕಮಿಟಿಗೆ ಬೆನಿಫಿಟ್ ಆಗೋಕ್ಕೆ ಏನು ಮಾಡಬೇಕಂದ್ರೆ ಜಾಬ್ ಕೊಡಬೇಕು, ಆಪರ್ಚುನಿಟಿ ಕೊಡಬೇಕಂತ ಜಿ ಎ ಬಾಬಾ ಸರ್ ನಾವು ಹೇಳಿದ್ರು ನಮ್ಮ ಡ್ಯಾಡಿಗೆ. ಮತ್ತು ನಾವು ಜಿ ಎ ಬಾಬಾ ಸರ್ಗೆ ಅವ್ರ ವಿಷನ್ ಏನಿದೆ, ನಮ್ಮ ಡ್ಯಾಡಿ ಮತ್ತು ಜಿ ಎ ಬಾಬಾ ಸರ್ ಕುತ್ಕೊಂಡು ಮೀಟಿಂಗ್ ಮಾಡಿದ್ರು. ನಾವು 100% ಸಪೋರ್ಟ್ ಇದೆ ಅಂತ ನಾವು ಹೇಳಿದ್ರು ಅವ್ರಿಗೆ, ಜಿ ಎ ಬಾಬಾ ಸರ್ಗೆ.
ಮಾಡ್ತಾ ಇದ್ದಾರೆ.
ನಾವು ಈಗ ಮಾಡ್ತಾ ಅದೇನೆ, ನಾವು ಅಪ್ ಟು 100 ಕಂಪ್ನೀಸ್ ನಾವು ಬ್ಯಾಂಗ್ಳೂರಿಂದ ಇಲ್ಲಿ ತಗೊಂಡ್ಬರ್ತಾ ಇದ್ದೀವಿ, 100 ಕಂಪನೀಸ್. ಯಾಕೆಂದರೆ ಇಲ್ಲಿ ಈಗ ಮ್ಯಾಂಗ್ಳೂರಿನಲ್ಲಿ ಗ್ಯಾಪ್ ಇದೆ, ಜಾಬ್ ಸೀಕರ್ಸ್ಗೆ ಗ್ಯಾಪ್ ಇದೆ, ಮತ್ತು ಲಿಮಿಟೆಡ್ ವೇಕೆನ್ಸಿ ಇದೆ ಕಂಪನಿನಲ್ಲಿ ಮ್ಯಾಂಗ್ಳೂರಿನಲ್ಲಿ. ಈಗ ಲಿಮಿಟೆಡ್ ಕೆಪಾಸಿಟಿ ಅಂದರೆ ಈಚ್ ಕಂಪನಿ ಖಾಲಿ 5, 10 ಅವರು ಆ ಥರ ತೆಗಿತಾರೆ ಕಂಪನೀಸ್ನಲ್ಲಿ. ನಾವು ಬ್ಯಾಂಗ್ಳೂರ್ ತನಕ ತೊಗೊಂಬರೋದು ಆಲ್ಮೋಸ್ಟ್ 16,000 ವೇಕೆನ್ಸೀಸ್.
ಅಲ್ಲಿಂದ ಇಲ್ಲಿ ಬ್ಯಾಂಗ್ಳೂರಿಗೆ. So all the top companies ಇದ್ದಾರೆ ಇಲ್ಲಿ. ಅದು ನಮ್ಮ ಮೇನ್ ಬೆನಿಫಿಟ್ಟು. ಈಗ ನಿಮಗೆ ಎಲ್ಲರಿಗೂ ಗೊತ್ತು, ನಮ್ಮ 2020-21 ಆದಮೇಲೆ, ಕೋವಿಡ್ ಆದಮೇಲೆ ಎಷ್ಟು ಕಷ್ಟ ಇದೆ ಅಂತ ನಿಮಗೆಲ್ಲರಿಗೂ ಗೊತ್ತು. ನಮ್ಮ ಈ ಎಲ್ಲ ಬಿಸ್ನೆಸ್ಸು ಸ್ವಲ್ಪ ಡೌನ್ ಆಗಿದೆ, ಜಾಬ್ಸ್ ಸಿಕ್ಕಲ್ಲ, ಜಾಬ್ ಇದ್ದರೆ ಅವರೆಲ್ಲ ಇದು ಮಾಡ್ತಾಯಿದ್ದಾರೆ, ರಿಜೆಕ್ಟ್ ಮಾಡ್ತಾಯಿದ್ದಾರೆ. ಸೊ ನಾವು ಈಗ ಮೇನ್ ಥಿಂಗ್ ಏನು, ಜಾಬ್ ಕೊಡೋದು. ಜಾಬ್ ಕೊಟ್ಟರೆ ಒಂದು ಫ್ಯಾಮ್ಲಿಗೆ ಅವ್ರು ಇದು ಮಾಡ್ತಾರೆ, ಮ್ಯಾನೇಜ್ ಮಾಡ್ಬೋದು. ಅದು ನಮ್ಮ ಇಂಟೆನ್ಷನ್ನು. ಜಿಯಾ ಬಾಬಾ ಸರ್ ಹೇಳಿದ್ರು ಎಲ್ಲ ನಮ್ಮ ಡ್ಯಾಡಿಗೆ, ಇದು ಜಾಬ್ is very important. ಅದಕ್ಕೆ ಫ್ರಮ್ our side 100 companies ನಾವು ತಗೊಂಡು ಬರ್ತಾ ಇದ್ದೀವಿ, ಟಾಪ್ ಕಂಪನೀಸ್. ಆ್ಯಂಡ್ ನಮಗೆ ನೀವು ಇದು ಸ್ಟೂಡೆಂಟ್ಸ್ ಜಾಬ್ ಸೀಕರ್ಸ್ಗೆ ಮ್ಯಾಕ್ಸಿಮಮ್ ಎಷ್ಟಾಗ್ಬೋದು ಅವ್ರು ಬರಬೇಕು, ಅಟೆಂಡ್ ಮಾಡಬೇಕು ಈ ಜಾಬ್ ಸೀಕಿಂಗ್ಗೆ. ಅದು ನಮ್ಮ ಸಕ್ಸಸ್ಸು. ಅಟ್ಲೀಸ್ಟ್ ನಮ್ಮ ಇವನ್ 30% ಇದ್ದರೆ ನಮ್ಮ ಸಕ್ಸಸ್ ಅದು ಜಾಬ್ ಇದರಲ್ಲಿ. ಸೊ ನಮಗೆ ಸಪೋರ್ಟ್ ಬೇಕು. ಅವ್ರು ಇದು ನಮ್ಮ ಏನೋ ನ್ಯೂಸ್ ರಿಪೋರ್ಟಿಂಗ್ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ರೀಚ್ ಆಗಬೇಕು. ಆ್ಯಂಡ್ ನಮ್ಮ support is always there with Jiya Baba sir. Thank you so much, sir. And thank you for the entire team who has taken the initiative. And it is a very, very good initiative under the leadership of Jiva Baba sir, who's leading the entire Bearys festival. And I'm really happy to associate with each and every one. Farzana madam is very dynamic. She's a syndicate member of Bangalore University. And I'm really happy to meet all of you. Thank you so much, sir.